ನಾಗರಹಾಳು ಗ್ರಾಮದಲ್ಲಿ ಶರಣ ಶರೀಫ್ ಸರ್ಪಣ್ಣ ಸಾಹೇಬರ 43ನೇ ವರ್ಷದ ಉರುಸು. ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ತಾಲೂಕಿನ ನಾಗರಹಾಳು ಗ್ರಾಮದಲ್ಲಿ ಪವಾಡ ಪುರುಷರಾಗಿ ನೆನೆದವರ ಮನದ ಮನೆಯಲ್ಲಿ ಕಾಮಧೇನುವಾಗಿ ಭಕ್ತರನ್ನು ಉದ್ಧರಿಸಿದ ಆಂಧ್ರ ಪ್ರದೇಶದ ಗೆಂಜಳ್ಳಿ ಶ್ರೀ ಶರಣ ಬಡೇ ಸಾಹೇಬ್ ಇವರ ಶಿಷ್ಯರಾಗಿ ಸುಕ್ಷೇತ್ರ ನಾಗರಹಾಳು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಶರಣ ಶರೀಫ್ ಸರ್ಪಣ್ಣ ತಾತನವರ 43ನೇ ವರ್ಷದ ಉರುಸ್ ಶರೀಫ್ ಕಾರ್ಯಕ್ರಮದ ಅಂಗವಾಗಿ ಶ್ರೀ ಆಂಜನೇಯ ಸ್ವಾಮಿ ಕೃಪಾ ಪೋಷಿತ ಕರ್ನಾಟಕ ನಾಟಕ ಮಂಡಳಿ ನಾಗರಹಾಳು ಇವರ ವತಿಯಿಂದ ಪಾಂಡು ವಿಜಯ ಅರ್ಥಾತ್ ಕೀಚಕನ ವಧೆ ಎಂಬ ಸುಂದರ ಕರ್ನಾಟಕ ಬಯಲಾಟ ನಾಟಕವನ್ನು ವಿವಿಧ ಗ್ರಾಮಗಳಿಂದ ಆಗಮಿಸಿದ ಪಾತ್ರಧಾರಿಗಳಿಂದ ಎತ್ತುಗಳ ಪೀರಣ್ಣ ಇವರ ಸಾರಥ್ಯದಲ್ಲಿ ಕಲಾವಿದರು ಕಲಾಭಿಮಾನಿ ಪ್ರೇಕ್ಷಕ ಬಳಗದ ಸಮ್ಮುಖದಲ್ಲಿ ಸುಂದರವಾಗಿ ಅಭಿನಯಿಸಿದ್ರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ವೇ ನಾಮ ಬಸವರಾಜಯ್ಯ ಸ್ವಾಮಿಗಳು ಬ್ರಹ್ಮಾನ್ಮಠ ನಾಗರಹಾಳು ಇವರು ವಹಿಸಿದ್ದರು ಮತ್ತು ಈ ಕಾರ್ಯಕ್ರಮವನ್ನು ಶಾಸಕ ಬಿಎಂ ನಾಗರಾಜ ಇವರ ಅನುಪಸ್ಥಿತಿಯಲ್ಲಿ ಗ್ರಾಮದ ಹಿರಿಯರು ನಾಮ ವಾಮದೇವಯ್ಯ ಸ್ವಾಮಿಗಳು ಉದ್ಘಾಟಿಸಿದ್ರು. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಮುಖ್ಯ ಅತಿಥಿ ಎಂಎಸ್ ಸೋಮಲಿಂಗಪ್ಪ ಮಾಜಿ ಶಾಸಕರ ಅನುಪಸ್ಥಿತಿಯಲ್ಲಿ ನಾಗರಹಾಳು ಗ್ರಾಮದ ಗುರು ಹಿರಿಯರು, ಯುವಕರು P Husenappa Nayaka, C Girish Gowda, A Seshadri, C Channareddy, SG Siddarama Sahukara, P Badesab, CH Keshappa Nayaka, P Chidanandappa Nayaka, Kadatatla P Honnur Sab, auto Honnur Sab, Hotte Honnur Sab, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಲಕ್ಷ್ಮೀದಾಸಪ್ಪ ಮತ್ತು ಹಾಲಿ ಹಾಗೂ ಮಾಜಿ ಸದಸ್ಯರು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಉಪನ್ಯಾಸಕರಾಗಿ ಎಂಡಿ ಶೇಕ್ಷಾವಲಿ ಪತ್ರಕರ್ತರು ಭಾಗವಹಿಸಿದ್ದರು.
ಆಗಲಿಲ್ಲ. ಚರ್ಚೆಗೆ ಹೋದೆ, ಕ್ರಿಶ್ಚಿಯನ್ ಆಗಲಿಲ್ಲ. ಜೈನರ ಬಸದಿಗೆ ಹೋದೆ, ಜೈನ ಆಗಲಿಲ್ಲ. ಆದರೆ ಮಾನವನ ದೇಹದಲ್ಲಿ ಅಡಗಿ ಮಹಾದೇವನಾದೆ. ಅಲ್ಲಿ ಇಲ್ಲಿ ಎಲ್ಲಿಯೂ ಹೋಗದೆ, ಇದ್ದ ದೇವರನ್ನು ಪೂಜಿಸದೆ, ಡಾಂಬಿಕವಾಗಿ ಪೂಜಿಸದೆ, ನಿಷ್ಠೆಯಿಂದ ಹೆತ್ತ ತಾಯಿ ತಂದೆಯರನ್ನು ಪೂಜಿಸಿದರೆ ಅದಕ್ಕಿಂತ ದೇವರು ಮತ್ತಾರು ಇಲ್ಲ. ಆದರೆ ಇವೆಲ್ಲವೂ ಒಂದೇ ದೇವನೊಬ್ಬ ನಾಮ ಹಲವು.
ಪರಮ ಪೂಜ್ಯ ಶರಣ ದೊಡ್ಡತಾತನವರನ್ನ ಮತ್ತು ಶ್ರೀ ಸರ್ಪಣ್ಣ ತಾತನವರನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿ, ಯಾವತ್ತು ನಮ್ಮ ಊರಿನ ಲಿಂಗನಗೌಡರೇ, ನಮ್ಮ ಊರಿನ ವೃದ್ಧರಾಗಿರ್ತಕ್ಕಂಥ ಭಜನೆಯ ಭಕ್ತಿಗೀತೆಗಳನ್ನು ಹಾಡಿ, ನಾಟಕವನ್ನು ಹಾಡಿ ಅಂತ ಒಂದು ವೃದ್ಧರು ನಮ್ಮ ಕಣ್ಣೆದುರಿಗೆ ಇದ್ದಾರೆ. ಖಾದ್ರಿಗಪ್ಪನವರೇ ಮತ್ತು ಉಳಿದಂಥ ಬಡಸಾಬನವರೇ, ಚಿದಾನಂದಪ್ಪನವರೇ. ಯಾಕಂದ್ರೆ ಈಗ ಹೇಳ್ಕೊಂತ ಹೋಗ್ಬಿಟ್ರೆ ಬೆಳತನ ಆಗ್ತದೆ. ಅವ್ರು ಹೇಳ್ಬಿಟ್ರು ಚಿದಾನಂದಪ್ಪ 5 ನಿಮಿಷ ಅಂತ ಹೇಳ್ಬಿಟ್ಟಾರೆ, ಈಗ 5 ನಿಮಿಷ ಆಗ್ಬಿಡುತ್ತೆ. ಹಾಗೆ ಸಂತೋಷ ಎಲ್ರಿಗೂ ನಮ್ಮ ಊರಿನ ನಮ್ಮ ಸರ್ಪಂಚ ಕಡೆಯಿಂದ ಎಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ತಾಯಂದಿರೇ, ಮುದ್ದು ಮಕ್ಕಳೇ, ಎಲ್ಲರಿಗೂ ಮತ್ತೊಮ್ಮೆ ನಾನು ಶರಣ ಶರಣಾರ್ಥಿಗಳನ್ನ ಹೇಳ್ತಾ, ನಮ್ಮ ಊರಿನಲ್ಲಿ ಈ 46ನೇ.